ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು P U C result ಬಂದಿದೆ. ಸೊ ಎಲ್ಲರೂ ಕೂಡ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತೀರಾ, ಎಲ್ಲರೂ ಕೂಡ ಚೆನ್ನಾಗಿ ಬರ್ದಿರ್ತೀರಾ. ಸೊ ಇನ್ನು ಕೆಲವರು ಫೇಲ್ ಆಗಿರ್ಬಹುದು. ಸೊ ಯಾರು ಚೆನ್ನಾಗಿ ಬರ್ದಿರ್ತೀರಾ ಮತ್ತು ಪಾಸ್ ಆಗಿರ್ತೀರಾ ಅವರಿಗೆ ಮೊಟ್ಟ ಮೊದಲನೆಯಾಗಿ ನನ್ನ ಪರವಾಗಿ, ನನ್ನ ಚಾನಲ್ ಪರವಾಗಿ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಅನ್ನು ಹೇಳ್ತಾ, ಇನ್ನು ಕೆಲವರು ಫೇಲ್ ಆಗಿರ್ತಾರೆ. ಸೊ ಅವರು ಯಾವುದೇ ಕಾರಣಕ್ಕೂ ಟೆನ್ಷನ್ ಟೆನ್ಷನ್ ಅನ್ನು ತೆಗೆದುಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ಲೈಫ್ ಅನ್ನೋದು ಕೇವಲ ಟೆಂತ್ ಅಥವಾ ಪಿ ಯು ನಲ್ಲಿ ಫೇಲ್ ಆದ್ರೆ ಮಾತ್ರ ಲೈಫ್ ಮುಗಿಯುತ್ತೆ ಅಂತಲ್ಲ. ಸೊ ಲೈಫ್ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನೀವು ಮೊದಲು ಯಾವುದೇ ಕಾರಣಕ್ಕೂ ಟೆನ್ಷನ್ ಅನ್ನೋದು ತೆಗೆದುಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಸೊ ಇನ್ನು ಎರಡು ಸಪ್ಲಿಮೆಂಟರಿ ಇದ್ದಾವೆ. ಸೊ ಸೊ ಅದರಿಂದ ಯಾವುದೇ ಕಾರಣಕ್ಕೂ ಟೆನ್ಷನ್ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ, ಸರಿನಾ? ಜೊತೆಗೆ ಅಥವಾ ಇದು ಮನೆಯವರು ನೋಡ್ತಾ ಇದ್ರೆ, ಅಂತಂದ್ರೆ ಪೇರೆಂಟ್ಸ್ ನೋಡ್ತಾ ಇದ್ರೆ, ಸೊ ನಿಮ್ಮ ಮಕ್ಕಳು ಏನಾದ್ರೂ ಬೈ ಚಾನ್ಸ್ ಫೇಲ್ ಆಗಿದ್ರೆ ಅವರಿಗೆ ಧೈರ್ಯವನ್ನು ತುಂಬಿ. ಅದ್ಬಿಟ್ಟು ನೀವೇ ನೆಗೆಟಿವ್ ಆಗಿ ಮಾತನಾಡುವುದಕ್ಕೆ ಹೋಗ್ಬೇಡಿ. ಮಗ ನೋಡ್ ಮಗ, ನೀನ್ ಫೇಲ್ ಆಗಿದೀಯಾ, ನೆಕ್ಸ್ಟ್ ಒಂದ್ ತಿಂಗಳಲ್ಲೇ ಸಪ್ಲಿಮೆಂಟರಿ ಎಕ್ಸಾಮ್ ಬರ್ತಾ ಇದೆ, ಸೊ ಅದನ್ನು ಬರೆದು ಪಾಸ್ ಆಗುವ ಅಂತ ನೀವು ಧೈರ್ಯ ತುಂಬಿ. ಅದ್ಬಿಟ್ಟು ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಮಾತನಾಡುವುದಕ್ಕೆ ಹೋಗಬೇಡಿ. ನನ್ನ ಒಂದು ಸಣ್ಣ ರಿಕ್ವೆಸ್ಟ್ ಅಂದ್ರೆ ಇದೆ. ಸೊ ಸ್ಟೆಪ್ ನೀವು ತೆಗೆದುಕೊಳ್ಳಿ. ಸೊ ಖಂಡಿತವಾಗಿಯೂ ಮುಂದಿನ ಜೀವನ ತುಂಬಾ ಒಳ್ಳೇದಾಗಿರುತ್ತೆ ನಿಮಗೂ ಕೂಡ. ಸೊ ಧೈರ್ಯ ಇರಲಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕೆಳಗಡೆ ಕಾಮೆಂಟ್ ಮಾಡಿ. ಇಷ್ಟ ಆದ್ರೆ ಲೈಕ್ ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಕೂಡ. ವಿಡಿಯೋಸ್ಗಳನ್ನು ಮಾಡುವುದಕ್ಕೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ.